ಈಗ ನಿನ್ನೆ ಪ್ರೀತಿಸುವೆ ಅಂತ ಒಂದು shivanna ರಮೇಶ್ ಅರವಿಂದ್ ಮಾಡಿದ್ವಿ, ಅದೊಂದು ಸ್ವಲ್ಪ ಚೆನ್ನಾಗಿ ಹೋಯ್ತು. ಯಜಮಾನ ಮಾಡಿ huccha ಮಾಡಿದ್ರೆ ಬುದ್ಧಿ ಐತೆ ನಿಮಗೆ, huccha ಟೈಟ್ಲ್ ಯಾವನ್ರಿ ನೋಡ್ತಾನೆ, ಅವ್ರ ಮುಖ ನೋಡೋಂಗಿಲ್ಲ ಸ್ಪರ್ಶದಾಗೆ, ಹಂಗೆಲ್ಲ ಎದುರಿಸ್ಬಿಟ್ರು. ಸೇತು ನೋಡಿದಾಗೆ ನನಗೆ ನೋಡಿದ ದಿವಸ ಅನ್ನಿಸ್ತು ಸಿನಿಮಾ ಮಾಡಬೇಕು ಅಂತ. ಯಾರಿಗೆ ಮಾಡಬೇಕು ಗೊತ್ತಿಲ್ಲ.
ಫಸ್ಟ್
ಇಲ್ಲ, ಶಿಲ್ಪ ಶ್ರೀನಿವಾಸ್ ತಗೊಂಡಿದ್ರು ಸಬ್ಜೆಕ್ಟ್, ಅವನೇ ಹೀರೋ ಆಗೋಕ್ಕೆ.
ಶಿಲ್ಪ.
ನಾನು ತಗೊಂಡು shivanna ತೋರಿಸ್ದೆ, ಒಪ್ಪಲಿಲ್ಲ ಅವರು. ಬೋರ್ಡ ಹೊಡ್ಸೋದೆಲ್ಲ ಒಪ್ಪಲಿಲ್ಲ.
ಹ್ಮ್ ಹ್ಮ್
upendraಗೆ ಹೇಳಿದೆ, ಅವ್ರು ಒಪ್ಕೊಂಡ್ರು. huccha ಅಂತ ಟೈಟ್ಲ್ ಇಟ್ಟಿದ್ದೀನಿ ಅಂದೆ, ಅವರು ಬೇಡ ಅಂದ್ಬಿಟ್ರು. ನಾನು ಈಗಲೇ huccha ಅಂತಂದರೆ ನೀವು huccha ಅಂತ ಬರೀ ಟೈಟ್ಲ್. ಆ ಸಾಂಗು ರಾಜ್ಕುಮಾರ್ ಕಾಡಿಗೆ ಹೋಗ್ಬಿಟ್ರಲ್ಲ, ವೀರಪ್ಪ ನಿಂತ್ಕೊಂಡು ಹೋದ್ರಲ್ಲ, ನೇಪಾಳದಿಂದ ನಾವು ಪ್ಯಾಕಪ್ ಮಾಡ್ಕೊಂಬಂದ್ವಿ.
ಕರೆಕ್ಟ್.
ಅಂಬರೀಷ್ ಬಂದ್ಬಿಡಿ ಪ್ಯಾಕಪ್ ಮಾಡಿ ಶೂಟಿಂಗ್ ಮಾಡಬೇಡಿ ಅಂದರು. ಅವರಪ್ಪ ಲಾರಿಗೆ ಹತ್ತಿದ್ವಲ್ಲ, ಸರ್ ನನ್ನ ಮಗ್ಗೊಂದು ಸಿನಿಮಾ ಮಾಡಿ ಸರ್.
ಹ್ಮ್
ಮಗ್ಗ ಹೇಳಿದ್ರು, ದೀಪು ನೋಡು ಪಿಕ್ಚರ್ ಮಾಡ್ತಾರೆ ಅಂತ ಒಪ್ಕೊಂಡಿದ್ದಾರೆ. ಮಾಡ್ತೀನಿ ಅಂತ ಬೇಡ ಅಂತ ಹೇಳಿ ಬಂದು ಊರಿಗೆ ಹೋಗ್ಬಿಟ್ಟೆ ನಾನು, ಬೇಡ ಸವಾಸನೇ ಬೇಡ.
ಮತ್ತೆ ವಾಪಸ್ ಹೋಗ್ಬಿಟ್ರಿ.
ನಾವೀಗ ರೆಡ್ಡಿ ಅವರು 2 ವಾರಕ್ಕೆ ಅಂತ ಅಗ್ರಿಮೆಂಟ್ ಆಕ್ಷನ್ ಡೇಟ್ ಕೊಟ್ಟಿದ್ರು.
ನಿಮಗೆ 20 ಸಿನಿಮಾ ಮಾಡಿದ್ರೆ ಎಷ್ಟು ಸಿನಿಮಾ ನಿಮಗೆ ಕೈ ಹಿಡೀತು ಅಂತ ಅದ್ರಲ್ಲಿ ನಿಮ್ಮ ಲೆಕ್ಕಾಚಾರ?
ಸರ್ ಒಂದೊಂದು ಸಿನಿಮಾ ಅಲ್ಲೇದು ಅಲ್ಲಿಗೆ ಆಗಿದೆ, ಒಂದೊಂದು ಸಿನಿಮಾ ಸ್ವಲ್ಪ ಲಾಭ ಬಂದಿದೆ. ಈಗ ನಿನ್ನೆ ಪ್ರೀತಿಸುವೆ ಅಂತ ಒಂದು shivanna ರಮೇಶ್ ಅರವಿಂದ್ ಮಾಡಿದ್ವಿ, ನೀ ಬರುವ ಏನಾದ್ರು ತಮಿಳು ರಿಮ್ಯಾಕು, ಅದೊಂದು ಸ್ವಲ್ಪ ಚೆನ್ನಾಗಿ ಹೋಯ್ತು. huccha ಮಾಡಿದ್ವಿ, ಅದು ಚೆನ್ನಾಗಿ ಆಯ್ತು, ಸೂಪರ್ ಹಿಟ್ಟು. ಬಟ್ ಅದನ್ನು ಗಾಂಧಿನಗರಲ್ಲೇ ಎದುರಿಸ್ಬಿಟ್ರು.
ಅದನ್ನು ನಿಷೇಧ ಮಾಡಿ.
ಯಜಮಾನ ಮಾಡಿ huccha ಮಾಡಿದ್ರೆ ಬುದ್ಧಿ ಐತೆ ನಿಮಗೆ, huccha ಟೈಟ್ಲ್ ಯಾವನ್ರಿ ನೋಡ್ತಾನೆ. ಆಮೇಲೆ ಇವನು ಬೇರೆ ಹೊಸ್ಬ, ಅವ್ರ ಮುಖ ನೋಡೋಂಗಿಲ್ಲ ಸ್ಪರ್ಶದಾಗೆ.
ಹ್ಮ್ ಹೌದು.
ಕರೆದಾತ ನಮ್ಮ ಈಗ ವರ್ಲ್ಡ್ ಸ್ಟಾರ್ ಸುದೀಪ್ ಅವ್ರದ್ದು, ಹಂಗೆಲ್ಲ ಎದುರಿಸ್ಬಿಟ್ರು. ಆಮೇಲೆ ಪ್ರೊಜೆಕ್ಷನ್ ಹಾಕಿದ್ದೇನೆ ಹೋಗಿ ಗಾಂಧಿನಗರದಾಗೆ, ಎಲ್ಲ ನೋಡಿದರು ಬಂದು ನೋಡಿ, ಇಲ್ಲ ನೀವು ನಿಮ್ಮ ಹೆಂಡ್ತಿ ನಿಮ್ಮ ಮಕ್ಕಳು ನೋಡ್ಬೇಕಷ್ಟೇ, ಇದನ್ನ ಪಬ್ಲಿಕ್ ನೋಡಲ್ಲ ಅಂದರು. ಯಾಕೆ ಬೇಕು ಭಯ ಆಯ್ತು, ಇದು ಈ huccha ಬೇರೆ ಟೈಟ್ಲ್ ಅಂತೆಲ್ಲ ನಗ್ತಾರೆ ಅಂತ ನಾನು ಅದನ್ನು ಸೇಲ್ ಮಾಡಿಬಿಟ್ಟೆ.
ಹ್ಮ್ ನೀವು ಹೆಂಗೆ ಒಪ್ಕೊಂಡಿದ್ರಿ ಮತ್ತೆ ಅದನ್ನ ಫಸ್ಟ್ ಸಿನಿಮಾ ಓಂ ಪ್ರಕಾಶ್ ರಾವ್ ಅವರು ಬಂದು ಹೇಳಿದಾಗ?
ಅದು ಸಬ್ಜೆಕ್ಟ್ ನೋಡಿದ್ದು, ಸೇತು ನೋಡಿದ್ದೆ ನಾನು.
ಸೇತು ನೋಡಿದ್ರಿ ತಮಿಳಲ್ಲಿ. ಹ್ಮ್
ಸೇತು ನೋಡಿದಾಗೆ ನನಗೆ ನೋಡಿದ ದಿವಸ ಅನ್ನಿಸ್ತು ಸಿನಿಮಾ ಮಾಡಬೇಕು ಅಂತ.
ಹ್ಮ್
ಯಾರಿಗೆ ಮಾಡಬೇಕು ಗೊತ್ತಿಲ್ಲ.
ಹ್ಮ್
ಸಬ್ಜೆಕ್ಟ್ ಸೂಪರ್, 100ಕ್ಕೆ 100 ಹೋಗುತ್ತೆ ಸಿನಿಮಾ. ಮಾಡೋರು ಯಾರು ಕನ್ನಡದಲ್ಲಿ? ಸಬ್ಜೆಕ್ಟ್ ತಗೊಂಬಿಟ್ಟೆ.
ನಿಮ್ಮ ತಲೆಯಲ್ಲಿ ಬೇರೆ ಯಾರಾದ್ರು ಬಂದ್ರ ಅವಾಗ ಫಸ್ಟ್ ತಗೊಂಡಾಗ?
ಇಲ್ಲ, ಶಿಲ್ಪ ಶ್ರೀನಿವಾಸ್ ತಗೊಂಡಿದ್ರು ಸಬ್ಜೆಕ್ಟ್, ಅವನೇ ಹೀರೋ ಆಗೋಕ್ಕೆ.
ಶಿಲ್ಪ. ಅವ್ರು ಹೀರೋ ಆಗ.
ಹ್ಞೂ, ಅವನಿಗೆ ಬೈದು ನಾನು, ನೀನು ಯಾಕೆ ಹೀರೋ ಆಗ್ತೀಯಪ್ಪ, ಪ್ರೊಡ್ಯೂಸರ್ ಆಗಿದೆಯಾ ಅಂತ. ಅವರಿಂದ ನಾನು ತಗೊಂಡಿದ್ದೆ. ನಾನು ತಗೊಂಡು shivanna ತೋರಿಸ್ದೆ, ಒಪ್ಪಲಿಲ್ಲ ಅವರು.
ಅವ್ರಿಗೊಂದು ಇಮೇಜ್ ಇತ್ತು ಬೇರೆ.
upendra ಬೋರ್ಡ ಹೊಡ್ಸೋದೆಲ್ಲ ಒಪ್ಪಲಿಲ್ಲ.
ಹ್ಮ್ ಹ್ಮ್
upendraಗೆ ಹೇಳಿದೆ, ಅವ್ರು ಒಪ್ಕೊಂಡ್ರು. huccha ಅಂತ ಟೈಟ್ಲ್ ಇಟ್ಟಿದ್ದೀನಿ ಅಂದೆ, ಅವರು ಬೇಡ ಅಂದ್ಬಿಟ್ರು. ನಾನು ಈಗಲೇ huccha ಅಂತಂದರೆ ನೀವು huccha ಅಂತ ಬರೀ ಟೈಟ್ಲ್, ಈಗಲೇ huccha ಇದ್ದೀನಿ ನಾನು, ಟೈಟ್ಲ್ ಚೇಂಜ್ ಮಾಡಿ ಅಂದರು.
ಹ್ಮ್ ಹ್ಮ್
ಇಲ್ಲ ಸರ್, ಟೈಟ್ಲ್ ಯಾವ ಕಾರಣಕ್ಕೂ ಚೇಂಜ್ ಮಾಡಲ್ಲ, ಅದೇ ಟೈಟ್ಲು ಅಂದೆ. ಹಂಗಾದ್ರೆ ಮಾಡಲ್ಲ ಅಂದರೆ ಬೇಡ ಬಿಡಿ ಸರ್.
ಹೀರೋ ನೀವು ಬೇಡ ಅಂತ ಡಿಸೈಡ್ ಮಾಡಿದ್ರಿ.
ಹ್ಞೂ, ಏನು ಮಾಡೋದು, ಟೈಟ್ಲು ಅದೇ ಸೂಟಬಲ್ ಟೈಟ್ಲ್ ಅದಕ್ಕೆ ಅಂತ ನಮಗೂ ಒಂದು ಸ್ವಲ್ಪ ಹ್ಯಾಂಗೋವರ್ ಇತ್ತಲ್ಲ ಯಜಮಾನದ್ದು.
ಹ್ಮ್.
ಅವಾಗ ಎಲ್ಲ ಹೀರೋಗಳು ಒಂಥರ ಸಣ್ಣದಾಗೆ ಕಾಣ್ತಾರೆ ನಮ್ಮ ಹ್ಯಾಂಗೋವರ್ ಇದ್ದಾಗ.
ಆಮೇಲೆ ಹೇಗೆ ಅಂದ್ರೆ ಸುದೀಪ್ ವರ್ಗು ಹೇಗೆ ಬಂತು ಅಂತ ಆಮೇಲೆ ಹಿಂಗೆ ಡಿಸೈಡ್ ಮಾಡಿದ್ದೆ ಅಂತ? ಯಾಕಂದ್ರೆ ಸುದೀಪ್ ಒಂದೇ ಸಿನಿಮಾ ಮಾಡಿದ್ದ I think ಅವಾಗ.
ಒಂದೇ ಸಿನಿಮಾ, ಅದು ಒಂದೇ ವಾರ, ಒಂದೇ ವಾರ, ಮೂರೇ ದಿವಸ, ಭಾನುವಾರ ಕ್ಲೋಸು. ನಾವು ಈ ನಮ್ಮದು ಶೂಟಿಂಗ್ ನಿಂತೋಯ್ತು, ಒಂದು ಸಾಂಗ್ ಬ್ಯಾಲೆನ್ಸ್ ಇತ್ತು ಶಶಿಕುಮಾರ್ದು.
ಹ್ಮ್ ಹ್ಮ್
ಆ ಸಾಂಗ್ ರಾಜ್ಕುಮಾರ್ ಕಾಡಿಗೆ ಹೋಗ್ಬಿಟ್ರಲ್ಲ, ವೀರಪ್ಪ ಎತ್ಕೊಂಡು ಹೋದ್ರಲ್ಲ, ನೇಪಾಳದಿಂದ ನಾವು ಪ್ಯಾಕಪ್ ಮಾಡ್ಕೊಂಬಂದ್ವಿ.
ಕರೆಕ್ಟ್.
ಅಂಬರೀಷ್ ಬಂದ್ಬಿಡಿ, ಪ್ಯಾಕಪ್ ಮಾಡಿ ಶೂಟಿಂಗ್ ಮಾಡಬೇಡಿ ಅಂದರು.
ಹ್ಮ್
ಅಲ್ಲಿಂದ ವಾಪಸ್ ಬಂದ್ವಿ, ಒಂದು ಸಾಂಗ್ ಬ್ಯಾಲೆನ್ಸ್ ಇತ್ತು. ಆವಾಗ ಈ ರಾಜ್ಕುಮಾರ್ ಇದಕ್ಕೆ ಮೈಸೂರಿಗೆ ಹೋದ್ವಿ, ಎಲ್ಲ ಆರ್ಟಿಸ್ಟು ಟೆಕ್ನಿಷಿಯನ್ಸು ಎಲ್ಲ ಇಲ್ಲಿಂದ ಮೈಸೂರ ಸಭೆ, ಅಲ್ಲಿಂದ ಪ್ರೊಸೆಷನ್ ಮೆರವಣಿಗೆ.
ಹ್ಮ್
ಆ ಮೆರವಣಿಗೆ ಒಳಗೆ ಒಂದು ಲಾರಿ ಹತ್ತಿಸಿದ್ರು ಎಲ್ಲರನ್ನು.
ಹ್ಮ್
ಅದರಲ್ಲಿ ಸರೋವರ್ ಸಂಜೀವ್ ಹತ್ತಿದ್ರು.
ಸುದೀಪ್ ತಂದೆ.
ಅವ್ರು ಪರಿಚಯ ಇದ್ದರು.
ಹ್ಮ್
ಏನ್ರಿ ನಿರ್ಮಾಪಕರೇ ಮಾತಾಡ್ಸರ್ ಚೆನ್ನಾಗಿ. ಅದಕ್ಕೆ ಹಿಂದೆ ಸುದೀಪ್ ಹತ್ತಿದ್ರು.
ಹ್ಮ್
ದೀಪು ಬಾಯಲ್ಲಿ ಇವ್ರು ನೋಡು ಯಜಮಾನ ಪ್ರೊಡ್ಯೂಸರ್ ರೆಹಮಾನ್ ಅಂತ. ನಮಸ್ಕಾರ ಸರ್, ನಮಸ್ಕಾರ. ನಾನು ನೋಡಿದೆ ಇವರಿಗೆ ಸುದೀಪ್ಗೆ ಸ್ವಲ್ಪ ಹುಡುಗಿಯರು ದೀಪು ಸುದೀಪ್ ಸುದೀಪ್ ಅಂತ ಕೂಗರು. ಅಬ್ಬಬ್ಬ ಇವ್ರಿಗೂ ಫ್ಯಾನ್ಸ್ ಇದ್ದಾರೆ ಅನ್ನಿಸ್ತು ಮನಸ್ಸಿನಾಗೆ, ಯಾಕೆ ಮಾಡಬಾರ್ದು ಅಂತ. ಆಮೇಲೆ ಬೇಡ, ಅವನು ಫೇಸು ಅದು ಅಷ್ಟು ಅಟ್ರ್ಯಾಕ್ಟ್ ಇಲ್ಲ ಅಂತ ನಾನು ಸುಮ್ಮನಾದೆ. ಮನೆಗೆ ಬಂದೆ, ನಮ್ಮ ಮಕ್ಕಳು ಆ ಸ್ಪರ್ಶ ಸಾಂಗ್ ನೋಡ್ತಿದ್ರಲ್ಲ, ಡ್ಯಾಡಿ ಇವನ್ನ ಹಾಕ್ಕೊಂಡು ಮಾಡಿಬಿಡಿ ಡ್ಯಾಡಿ ಸೇತುವೆಗೆ ಅಂದರು.
ಹ್ಮ್ ಹ್ಮ್ ಹ್ಮ್
ಏ ಬೇಡಮ್ಮ, ನನಗೆ ಯಾಕೆ ಇಷ್ಟ ಆಗಲಿಲ್ಲ. ಇಲ್ಲ ಮಾಡಿ ಡ್ಯಾಡಿ ಇವ್ರನ್ನ ಹಾಕ್ಕೊಂಡು ದೊಡ್ಡ ಹೀರೋ ಆಗ್ತಾರೆ ಇವರು ಅಂತ ನನ್ನ ದೊಡ್ಡ ಮಗಳು ಎರಡನೇ ಮಗಳು ಹೇಳಿದರು.
ಹ್ಮ್
ಆಮೇಲೆ ನೋಡೋಣ ಅಂತ ಹಿಂಗೆ ಇತ್ತಲ್ಲ. ಆಮೇಲೆ ಅವರಪ್ಪ ಲಾರಿಗೆ ಹತ್ತಿದ್ವಲ್ಲ, ಸರ್ ನನ್ನ ಮಗ್ಗೊಂದು ಸಿನಿಮಾ ಮಾಡಿ ಸರ್, ಸ್ಪರ್ಶ ಮಾಡಿ ಹಾಳಾಗೋಗ್ಬಿಟ್ಟಿವಿ ನಾವು, ಲೈಫೇ ಸಿಕ್ಕಿಲ್ಲ ಅವನಿಗೆ.
ಹ್ಮ್
ನಾನು ಮಾಡ್ತೀನಿ ಬಿಡಿ ನಿಮ್ಮ ಮಗ್ಗ, ಆ ಥರ ಒಂದು ಸಬ್ಜೆಕ್ಟ್ ಇದೆ. ಮಗ್ಗ ಹೇಳಿದ್ರು, ದೀಪು ನೋಡು ಪಿಕ್ಚರ್ ಮಾಡ್ತಾರೆ ಅಂತ ಒಪ್ಕೊಂಡಿದ್ದಾರೆ. ಅಂದೇಟಿಗೆ ಇವ್ರು ನಮಸ್ಕಾರ ಮಾಡಿದರು, ಮಾಡ್ತೀನಿ ಬಿಡಿ ನಿಮ್ಮ ಪಿಕ್ಚರು.
ಹ್ಮ್
ಅಲ್ಲಿಂದ ಹುಚ್ಚ
ಆಯ್ತು.
ಆಯಿತು. ನಮ್ಮ ಮಹೇಂದ್ರ ಡೈರೆಕ್ಟ್ರ್ ಫಿಕ್ಸ್ ಮಾಡಿದ್ದೆ ನಾನು. ಇವರು ಓಂ ಪ್ರಕಾಶ್ ರಾವ್ ಕರ್ಕೊಂಬಂದರು. ಸರಿ, ಇದಾದ ಇವರಾದರೆ ಫಸ್ಟ್ ಹಾಫ್ ಆ್ಯಕ್ಷನ್ನು ಚೆನ್ನಾಗಿ ಮಾಡ್ತಾರೆ.
ಅವರು ಸ್ವಲ್ಪ
ಹಾಂ ಹಾಂ ನಾನು ಒಂದೇ ಮಾತ್ರ ಮಾಡಿದ್ರಲ್ಲ, ಅದು ನೋಡಿ ಭಯ ಆಗ್ಬಿಡ್ತು ನನಗೆ.
ಹ್ಮ್ ಹ್ಮ್
ಜಯಶ್ರೀದೇವಿ ಆದಂಗೆ ನಾನು ಆಗಿಬಿಟ್ಟನು ಅಂತ.
ಹ್ಮ್
ಬೇಡ ಅಂದೆ. ಮಾಡ್ತೀನಿ ಅಂತ ಬೇಡ ಅಂತ ಹೇಳಿ ಬಂದು ಊರಿಗೆ ಹೋಗ್ಬಿಟ್ಟೆ ನಾನು. ಬೇಡ, ಸವಾಸನೆ ಬೇಡ.
ಮತ್ತೆ ವಾಪಸ್ ಹೋಗ್ಬಿಟ್ರಿ?
ವಾಪಸ್ ಅಂದ್ರೆ ಇಲ್ಲೇ ಇದ್ವಿ.
ಹಾಂ, ಬಟ್ ಹಾಂ.
ಸುದ್ದಿ ಬೇಡ, ಈ ಸಿನಿಮಾ ಸುದ್ದಿ, huccha ಸುದ್ದಿ ಬೇಡ ಅಂತ ತಗ ಇವರು ಚಿತ್ರದುರ್ಗಕ್ಕೆ ಬಂದ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಚಂದ್ರು, ಕಡಿಪಿಡಿ ಚಂದ್ರು, ಇವರು ಜೊತೆಗಿರೋರು ಯಾವಾಗಲೂ. ಬಂದರು, ಏನು ಸರ್ ಹಿಂಗೆ ಬಂದುಬಿಟ್ರಿ? ಇಲ್ಲ ಬಂದ ನಾವು, ಇಲ್ಲ ಸರ್ ಬನ್ನಿ ಮಾಡಿ ಚೆನ್ನಾಗಿ ಮಾಡ್ತಾರೆ. ತಿರ್ಗಾ ಕರ್ಕೊಂಡು ಹೋದರು ಸರೋವರ್ ಹೋಟ್ಲಿಗೆ. ನಾನು ತೀರಾ ಒಬ್ಬ ಡೈರೆಕ್ಟರ್ನ ಬೇಡ ಅನ್ಬಾರ್ದಲ್ಲ ಅಂತ, ಸರ್ ಮಾಡ್ತೀನಿ ಸರ್, ಹಂಗೆ ಸರ್ ಹಂಗೆ ಸರ್ ಅಂತ ಇವರು ಅಂದರು. 35 ದಿವಸ ಮಾಡಿಕೊಟ್ಬಿಡ್ತೀನಿ ಸರ್, ನಾನು ಲೇಟ್ ಮಾಡಲ್ಲ. ನೋಡಪ್ಪ, ನಾನು ಕಂಡೀಷನ್ ಹಾಕಿದೆ, ಕೆಲವು ಕಂಡೀಷನ್. ನಾನು ಹೇಳಿದ ಲೊಕೇಶನ್ನು, ನಾನು ಹೇಳಿದ್ದ ಮಾಡಬೇಕು, ನಾನು ಹೇಳಿದ ಹೀರೋಯಿನ್ನು, ನಾನು ಹೇಳಿದ ಆರ್ಟಿಸ್ಟು, 40 ದಿವಸದಾಗೆ ಟೋಟ್ಲು ಕುಂಬಳಕಾಯಿ ಹೊಡಿಬೇಕು. ಈ ಕಂಡೀಷನ್ಸ್ ಇದ್ದರೆ ಸ್ಟಾರ್ಟ್ ಮಾಡ್ತೀನಿ, ಇಲ್ಲಾಂದ್ರೆ ನನಗೆ ಬೇಡ ಸಿನಿಮಾ. ಆಯ್ತು ಸರ್, ಅಷ್ಟ್ರಾಗೆ ಮಾಡ್ತೀನಿ. ಅವಾಗ ನಾವು ಹೇಳಿದ ಲೊಕೇಶನ್ನು ದುರ್ಗ, ಸಾಗರ, ಅಲ್ಲೆಲ್ಲ ಲೊಕೇಶನ್ ಫಿಕ್ಸ್ ಮಾಡಿ ಸ್ಟಾರ್ಟ್ ಮಾಡಿದ್ವಿ.
ಹೊಸದುರ್ಗ ಅಲ್ವಾ?
ಅಲ್ಲ, ಚಿತ್ರದುರ್ಗ.
ಅದು ಸೇತುವೆ ಇದು ಬರುತ್ತೆ.
ಸೇತುವೆ, ಬ್ರಿಡ್ಜು, ಆ ಫ್ಯಾನು ಅದೆಲ್ಲ.
ಹೌದು.
ಆಮೇಲೆ ಬಸವೇಶ್ವರ ಹಾಸ್ಪಿಟ್ಲು, ಸ್ಕ್ಯಾನಿಂಗ್ ಗಿನಿಂಗ್ ಮಾಡೋದು.
ಹೌದು.
ಆಮೇಲೆ ಕ್ಲೈಮ್ಯಾಕ್ಸ್ ಸೀನ್ ಐತಲ್ಲ, ಅವಳು ಕಲ್ಲು ತಾಂಡು ಎತ್ತಾಕೋದು, ಅದು ರೈಲ್ವೆ ಸ್ಟೇಷನ್ ಅಬ್ಬಾಯಿ ಶೆಟ್ರ್ ಮಿಲ್, ಅದು ನಿಂತಿರೋದು ಹಾಳು ಬಿದ್ದೋಗಿರೋ ಮಿಲ್ಲು. ಆಮೇಲೆ ವರ್ಕೆದೇವಪುರ, ಅಲ್ಲೆಲ್ಲ ಮಾಡ್ಕೊಂಡು ಇಲ್ಲಿ ಬಂದು ಫಿನಿಶ್ ಮಾಡಿದ್ವಿ.
ಹ್ಞೂ. ಬಟ್ ಆ ಸಿನಿಮಾ ನೀವು ಸೇಲ್ ಮಾಡಿಬಿಟ್ರಿ.
ಹ್ಞೂ.
ಅದು ಒಂದು ಸ್ವಲ್ಪ ಲಾಭಕ್ಕೆ ಸೇಲ್ ಮಾಡಿದ್ರಿ ಅನ್ಸುತ್ತೆ.
ಇಲ್ಲ, ಅಲ್ಲೇದಲ್ಲಿಗೆ ಆಯಿತು ಬಿಡು, ಬಂದಷ್ಟು ಬರಲಿ ಅಂತ ಮಾಡಿದ್ವಿ.
ಹ್ಞೂ.
ಅದು ದೊಡ್ಡ ಹಿಟ್ಟಾಗ್ಬಿಡ್ತು.
ನಿಮ್ಗೆ ಎರಡು ಸಿನಿಮಾನೂ ಹಾಗೆ ಆಯಿತು.
ನಮ್ಮ ಅದೃಷ್ಟ ಇಲ್ಲ ಅಂತ ಸುಮ್ಮನೆ ಆದ್ವಿ. ಮೇನಕಾ ಥಿಯೇಟರ್ನಾಗೆ ನಾವೀಗ ರೆಡ್ಡಿಯವರು 2 ವಾರಕ್ಕೆ ಅಂತ ಅಗ್ರಿಮೆಂಟ್ ಆಕ್ಷನ್ ಡೇಟ್ ಕೊಟ್ಟಿದ್ರು ಹುಚ್ಚಾಕೆ.
ಹ್ಞೂ.
2 ವಾರದ ಅಡ್ವಾನ್ಸ್ ಬಾಡಿಗೆ ತಗೊಂಡು,
ಎಷ್ಟು ದಿನ ಓಡುತ್ತು ಅಂತ.
ಹೊಸ ಹೀರೋ, 2 ವಾರಕ್ಕೆ ನಾವು ಅಡ್ವಾನ್ಸ್ ಕೊಡ್ಬೇಕು ಬಾಡಿಗೆ.
ಅದೇ.
ಅದು ಅವರೇ 175 ಡೇಸ್ ಅಂತ ಇದು ಕೊಟ್ಟರು, ಅವ್ರ ಥಿಯೇಟರ್ನಾಗ ಆಗಿದ್ದು.
ಹ್ಞೂ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಧನ್ಯ ರಾಮ್ಕುಮಾರ್. ಸಿನಿಮಾ ಮಾಹಿತಿಗಾಗಿ Daily ಮಾಧ್ಯಮ ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.